ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮದು ರೈತರ ಚಾನಲ್, ರೈತರಿಗಾಗಿ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತಲ್ಲ, ಅದೇ ರೀತಿಯಾಗಿ ಒಂದು ವಿಶೇಷ ವಿಡಿಯೋ ಅಂತಲೇ ಹೇಳ್ಬೋದು. ಇದು ಏನಪ್ಪ, ರೈತರ ಮೊದಲನೇ ಹಬ್ಬ ಅಂತಲೇ ಹೇಳ್ಬೋದು. ಈ ಹಬ್ಬ ಕಾರುಣ್ಣಿಮೆ. ಕಾರುಣ್ಣಿಮೆ ದಿವಸ ನಾವು ಕರಿ ಹರಿಯೋದು ಒಂದು ಸಂಭ್ರಮ. ಅಂದ್ರೆ ಬಿತ್ತನೆ ಮಾಡ್ತೀವಿ. ಬಿತ್ತನೆ ಅಂದ್ರೆ ಕಾರುಣಿಗೆ ಕಡೆ ಕುರಿ ಅಂತ ಒಂದು ನಾನು ನೋಡಿ ಆ ರೀತಿಯಲ್ಲಿ ನಮ್ಮ ಹಬ್ಬ ಇದು ರೈತರ ಹಬ್ಬ. ರೈತರ ಹಬ್ಬ ಮೊದಲನೇ ಹಬ್ಬ. ಅದು ಉತ್ಸಾಹದಿಂದ ಮತ್ತು ಒಂದು ಆ ಏನಂತ ಗೆಲುವಿನ ರೂಪದಲ್ಲೇ ನಾವು ಆಚರಿಸುವಂತ ಹಬ್ಬ ಮೊದಲನೇ ಹಬ್ಬ ಆಗೈತಿ. ಈ ಹಬ್ಬದ ವಿಶೇಷ ಏನಪ್ಪಾ ಅಂದ್ರೆ ನಾವು ಬಿತ್ತನೆ ಮಾಡಿ ಕೊನೆ ಕುರಿ ಅಂದ್ರೆ ಕಾರಿಗೆ ಇವತ್ತೆಲ್ಲ ಬಿತ್ತನೆ ಆಗ್ಬಿಡ್ತಾವು, ಮೊಳಕೆ ಬಂದಿರುತ್ತೆ. ಕೆಲವೊಂದು ಸಸಿ ಕೆಂಪು ಸಸಿಗಳು ತೊಗರಿ ಆಗಿರ್ಬೋದು, ಕರೆ ಸಸಿ ಕರೆ ಅಂದ್ರೆ ಎಳ್ಳು, ಆಮೇಲೆ ಸೂರ್ಯಕಾಂತಿ ಆಗಿರ್ಬೋದು, ಹೀಗೆ ನಾವು ಜೋಳ ಆಗಿರ್ಬೋದು. ಹೀಗೆ ಒಂದೊಂದು ಎತ್ತುಗಳು ಯಾವ್ದು ಕರೆ ಇರುತ್ತೆ ಅಂದ್ರೆ ನಾವು ನಮ್ಮ ಊರಿನ ಅಗಸಿ ಇದಕ್ಕೆ ಒಂದು ಬೇವಿನ ತಪ್ಪಲಿಂದ ಮತ್ತು ಒಂದು ಕೊಬ್ಬರಿ ಬಟ್ಟಲನ್ನು ಕಟ್ಟಿರ್ತೀವಿ. ಅದು ಯಾವ್ದು ಮೊದಲಿಗೆ ಬಿಳೆ ಎತ್ತರಿದ್ರೆ ಬಿಳೆ ಕಾಳು ಬೆಳೀತ, ಮತ್ತು ಕೆಂಪು ಎತ್ತರಿದ್ರೆ ಕೆಂಪು ಕಾಳು ಬೆಳೀತಾ ಒಂದು ಪ್ರತೀತಿ. ಈ ಪ್ರತೀತಿ ಹಿಂದಿನ ದಿನ ಅಂದರೆ ಕಾರುಣಿಮೆ ಹಿಂದಿನ ದಿನ ಹೊನ್ನುಗ್ಗಿ. ಈ ಹೊನ್ನುಗ್ಗಿ ವಿಶೇಷ ಏನಪ್ಪಾ ಅಂತಂದ್ರೆ ಈ ಹಬ್ಬದಲ್ಲಿ ಆ, ನಾವು ರೈತರು ಈ ಬಸವಣ್ಣನ ನಾವು ಏನಂದ್ರ ಮನೆ ದೇವರಂತ ಆಚ ಪೂಜಿಸ್ತೀವಿ. ನಾವು ನಮ್ಮ ಮನೆಯಲ್ಲೇ ಗೊಂಗಡಿ ಹಾಸಿ ಹೊನ್ನುಗ್ಗಿ ಅಂತ ಮಾಡಿ, ಅಂದ್ರೆ ಹೊನ್ನುಗ್ಗಿ ಅಂದ್ರೆ ಹೊನ್ನ ಮತ್ತು ಉಗ್ಗಿ. ಹೊನ್ನುಗ್ಗಿ ಅಂದ್ರೆ ಬಂಗಾರದಂತ ಶ್ರೇಷ್ಠವಾದ ಉಗ್ಗಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಜೋಳದಿಂದ ತಯಾರಿಸಿದ ಒಂದು ಸಿಹಿ ಪದಾರ್ಥ ಈ ಉಗ್ಗಿ. ಇದನ್ನ ನಾವು ಏನ್ ಮಾಡ್ತೀವಿ, ನಮ್ಮ ಬಸವಣ್ಣನಿಗೆ ಆ ಒಂದು ಪೂಜೆ ಮಾಡಿ ಅವಕ್ಕೂ ತಿನ್ನಿಸಿ ನಮ್ಮಲ್ಲಿರುವ ಒಂದು ಬಂಗಾರದ ಒಂದು ಮೂರ್ತಿಯನ್ನು ಅದಕ್ಕೆ ಮುಟ್ಟಿಸಿ ಜೊತೆಗೆ ನಾವು ಪೂಜೆ ಮಾಡಿ ಅಲ್ಲೇ ನಾವು ಆ ಬಸವಣ್ಣನ ಜೊತೆಗೆ ಊಟ ಮಾಡುವ ಒಂದು ಪದ್ಧತಿ ರೈತರದ ಒಂದು ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಈ ಹಬ್ಬದ ದಿವಸ ಏನಂದ್ರೆ ಯಾವ ಕರೆ ಕಟ್ಟೆ ಕರೆ ಹರಿಯುತ್ತೆ ಅದು ಆ ಬೆಳೆ ಬೆಳೀತೆ ಅನ್ನೋದು ನಮ್ಮೆಲ್ಲರಿಗೆ ತಿಳಿದಂಥ ವಿಚಾರ. ಅದೇ ರೀತಿಯಾಗಿ ಇಲ್ಲಿ ಈ ರೀತಿ ಬೇವಿನ ತಪ್ಪಲದ ಮುಖಾಂತರ ಕಟ್ಟಿ ಅಲ್ಲಿ ಬರುವಂಥ ಯಾವುದು ಈಗ ಕೆಂಪು ಎತ್ತು ಹರಿತಂದ್ರೆ ಕೆಂಪು ಜೋಳ ಹರಿತು, ಕರೆದು ಹರಿತಂದ್ರೆ ಸೂರ್ಯಕಾಂತಿ ಬೆಳೀತು. ಹೀಗೆ ಒಂದು ಪದ್ಧತಿ ಹೀಗೆ ನೋಡಿ ನಾವು ನೋಡ್ಬೋದು. ಇದೇ ರೀತಿಯಾಗಿ ನಾವು ಬೆಳೆದಂಥ ಹರಿದಂಥ ಎತ್ತಿನಿಂದ ನಮ್ಮ ಈ ಬೆಳೆ ಬಂತು ಅಂದ್ರೆ ಅಂದ್ರೆ ಕೆಲವೊಂದು ಊರಲ್ಲಿ ಒಂದು ಇದಂದ್ರೆ ಇಡೀ ಉತ್ತರ ಕರ್ನಾಟಕದಲ್ಲಿ ಈ ಒಂದು ಹಬ್ಬ ಆ ಆಚರಣೆ ಐತಿ. ಇದು ಒಂದು ಆ ಉತ್ಸಾಹದ ಹಬ್ಬ ಅಂತ ಹೇಳ್ಬೋದು, ಖುಷಿ ಇರುವಂತ ಹಬ್ಬ ಅಂತಾನೆ ಹೇಳ್ಬೋದು. ಈ ಹಬ್ಬದಲ್ಲಿ ಸಾಕಷ್ಟು ತೊಂದರೆಗಳನ್ನು ಆಗ್ತಿರ್ತಾವೆ ಒಂದೊಂದು ಸಂದರ್ಭದಲ್ಲಿ. ಹ್ಮ್ ಎತ್ತುಗಳು ದಿಕ್ಕಾಪಾಲಾಗಿ ಬರ್ತಿರ್ತಾವು. ಹಂಗೆ ಆ ಏನೇ ನೋವಿದ್ರು ಆ ಖುಷಿ ಆ ಇದೈತಲ್ಲ ಸಂಭ್ರಮ, ಅದು ಯಾರಿಗೂ ಹೇಳದ ಅಷ್ಟು ಖುಷಿಯನ್ನು ಕೊಡುವಂಥದ್ದು ರೈತರ ಹಬ್ಬ. ಈ ಹಬ್ಬ ಮುಗಿದ ಮೇಲೆ ಇಡೀ ಊರಿಗೆ ಊರು ಹೋಗಿ ಹ್ಮ್ ಎಲ್ಲಾ ದೇವಸ್ಥಾನಕ್ಕೆ ಕರೆ ಹರಿದ ಎತ್ತುಗಳನ್ನು ಆ ಒಂದು ಮಜಲಿನ ಮುಖಾಂತರ ಆ ಊರ ಗೌಡ ಆಗಿರ್ಬೋದು, ವಾಲಿಕರ್ ಆಗಿರ್ಬೋದು, ಆಮೇಲೆ ಹಿರಿಯ ಗಣ್ಯ ವ್ಯಕ್ತಿಗಳಾಗಿರ್ಬೋದು, ಸ್ಥಳೀಯ ಸಂಸ್ಥೆಯ ಆ ಪ್ರತಿನಿಧಿಗಳಾಗಿರ್ಬೋದು, ಇವರೆಲ್ಲರೂ ಸೇರಿಸಿ ಅದ ಅದನ್ನ ಮೆರವಣಿಗೆ ಮಾಡಿ ಕೊನೆಗೆ ಆ ಎತ್ತನ್ನು ಅವರ ಮನೆಗೆ ಕಳಿಸ್ಕೊಡುವಂತ ಒಂದು ವಿಶೇಷವಾದ ಹಬ್ಬ ಅಂದ್ರೆ ಈ ಕಾರುಣಿಯ ಹಬ್ಬ. ಇದು ರೈತರ ಮೊದಲನೆಯ ಉತ್ಸವ ಹಬ್ಬ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ. ಇದು ರೈತರ ಚಾನಲ್.